ಶ್ರೀನಿವಾಸಪುರ ಪಟ್ಟಣದ ವ್ಯಾಪ್ತಿಗೆ ಬರುವ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಗಳ ಸಮೂಹ ಬಿಜಿಎಸ್ ವತಿಯಿಂದ ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಮಾತೃ ಭೋಜನ ಹಾಗೂ ಶಾಲಾ ಕಾಲೇಜು ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ಪೀಠಾಧ್ಯಕ್ಷರು ಹಾಗೂ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರು ಆಗಮಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ಭೈರೇಶ್ವರ ವಿದ್ಯಾಸಂಸ್ಥೆಯ ವೆಂಕಟರೆಡ್ಡಿ ಅವರು ಮಾತನಾಡಿ, ಜ್ಞಾನ ಮತ್ತು ಬೆಳಕನ್ನು ನಾಡಿಗೆ ಮಕ್ಕಳಿಗೆ ನೀಡುವ ಒಬ್ಬ ಸಮರ್ಥವಾದ ಗುರುಗಳಿರಬೇಕು. ಭೇದ ಭಾವ ಬಿಟ್ಟು ಮಕ್ಕಳಲ್ಲಿ ಜ್ಞಾನೋದಯವನ್ನು ಸಮಾಜಕ್ಕೆ ತಲುಪುವ ನಮ್ಮ ಶಿಕ್ಷಕ ವೃಂದದವರ ಮಹಾಪಾತ್ರ. ಈಗಾಗಲೇ ನಮ್ಮ ಸಮಸ್ಯೆಗಳ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಹೆಚ್ಚಾಗಿರುವ ಮಕ್ಕಳ ವಿದ್ಯಾಭ್ಯಾಸ ಜ್ಞಾನದ ಬಗ್ಗೆ ಶಿಕ್ಷಕರ ಪಾತ್ರ ಮಹಾ ದೊಡ್ಡದು. ಹುಚ್ಚ ನೀಚ ಭಾವನೆಗಳು ಬಿಟ್ಟು ಜನತೆಯನ್ನು ವಿಂಗಡಿಸದ್ದೇ ಅಲ್ಲದೆ ಯೋಗ ಯೋಗ ಶಿಕ್ಷಕ ಪ್ರೇಮಿಗಳ ಪೀಠ ಅಧ್ಯಕ್ಷರಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಆದರ್ಶ ನಮಗೆ ಮುಖ್ಯ. ಈ ಸಮಸ್ಯೆ ಎಲ್ಲ ಮುಖ್ಯಸ್ಥರು, ಶಿಕ್ಷಕ ವೃಂದದವರು ಹಾಗೂ ಮಾತೃ ಭೋಜನ ಎಲ್ಲ ಪೋಷಕ ವೃಂದದವರಿಗೆ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ಬಂದಿರುವಂತಹ ಎಲ್ಲ ಶಿಕ್ಷಕ ವೃಂದದವರಿಗೆ, ಮಕ್ಕಳಲ್ಲಿ ವೇಷಭೂಷಣ ಕಾರ್ಯರೂಪಕ್ಕೆ ತಂದಿರುವ ಎಲ್ಲರಿಗೂ, ಸಿಬ್ಬಂದಿ ವರ್ಗದವರಿಗೂ ಅಪೂರ್ವ ಸ್ವಾಗತ ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಉಪನಿರ್ದೇಶಕರು ಕೃಷ್ಣಮೂರ್ತಿ, ಶಿಕ್ಷಣಾಧಿಕಾರಿ ಉಮಾದೇವಿ ಮೇಡಂನವರು, ಎನ್ ಶ್ರೀರಾಮ್ ರೆಡ್ಡಿ ಮುಖ್ಯಸ್ಥರು, ಆಡಳಿತಾಧಿಕಾರಿ ವೆಂಕಟರೆಡ್ಡಿ, ಎಲ್ಲ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಎಲ್ಲ ಸಾಲಾಗಿ ನಡೀರಿ ಶಿಸ್ತುಬದ್ಧವಾಗಿ. ಹೈಸ್ಕೂಲ್ ಮಕ್ಕಳು ಎಲ್ಲರೂ ಕೂಡ ಇಲ್ಲೇ ಕುಳಿತುಕೊಳ್ಳಿ ಒಂದ್ ನಿಮಿಷ. ಹಾಗೆ ಯಾರು ಪಕ್ಕಕ್ಕೆ ಹೋಗಬೇಡಿ, ಒಂದ್ ನಿಮಿಷ ಸರ್.
ಬ್ರೇಕ್ ಬ್ರೇಕ್ ಹೋಗ್ಬಿಟ್ಟು ಬನ್ನಿ ಎಲ್ಲ ಮಕ್ಕಳು, ಎಲ್ಲ ಮಕ್ಕಳು ಬ್ರೇಕ್ ಹೋಗಿ ಬನ್ನಿ. ಒಂದ್ ಐದು ಹತ್ತು ನಿಮಿಷದಲ್ಲಿ ಮಾತೃ ಭೋಜನ ಪ್ರಾರಂಭ ಆಗುತ್ತೆ. ನೀವು ನಿನ್ನೆ ವಾಸದ ಎಲ್ಲೆಲ್ಲಿ ಸೀಟ್ಗಳಲ್ಲಿ ಕೂತ್ಕೊಂಡಿದ್ರು ಅದೇ ಜಾಗದಲ್ಲಿ ಅದೇ ಲೈನಲ್ಲೇ ಕೂತ್ಕೊಬೇಕು ಬಂದು. ಕ್ಲಾಸ್ ವೈಸ್ ಟೀಚರ್ಸ್ ಇದನ್ನ ಗಮನಿಸ್ಬೇಕು. ಬೇಗ ಬರ್ಬೇಕು, ಹೋಗ್ಬಿಟ್ಟು ಬನ್ನಿ.
ಹೆಜ್ಜೆಗೂ ಒಳ್ಳೆ ದಾರಿಗಳಲ್ಲಿ ನಡೆಸುತ್ತಾರೆ, ತಪ್ಪುಗಳನ್ನ ತಿದ್ದುತ್ತಾರೆ. ಅಮ್ಮ, ಅಮ್ಮ, ಬಾಮ್ಮ, ಎಲ್ಲಿದೆಯಾ ಅಮ್ಮ? ಜನ್ಮ ಕೊಟ್ಟೆ ನೀನೇ ಅಮ್ಮ, ಋಣ ಹೇಗೆ ತೀರಿಸಲಮ್ಮ? ಸರಿ ಸಾಟಿ ನೀನಿಲ್ಲ ಅಮ್ಮ, ನಿನ್ನ ಎತ್ತು ಹೊತ್ತು ಸಲಹಿದೆಯಮ್ಮ, ನಾನೊಳ್ಳೆ ನುಂಗಿದೆಯಮ್ಮ, ಕೈಯ ಹಿಡಿದು ನಡೆಸಿದೆಯಮ್ಮ.
ನಮ್ಮೆಲ್ಲರಲ್ಲಿ ಸೋದರ ಭಾವನೆಯನ್ನು ಬೆಳೆಸಿ ಸಂಘಟಿಸುವುದಕ್ಕಾಗಿಯೇ ಹೊರತು ಉಚ್ಚ ನೀಚ ಭಾವನೆಗಳನ್ನ ಸಮಾಜದಲ್ಲಿ ಬಿತ್ತಿ ನಮ್ಮ ಜನತೆಯನ್ನ ವಿಂಗಡಿಸುವುದಕ್ಕಲ್ಲ, ಭೇದ ಭಾವ ಉಂಟು ಮಾಡುವುದಕ್ಕಲ್ಲ ಸಂಸ್ಕೃತಿ ಇರುವುದು. ಅಂತಹ ಸಂಸ್ಕೃತಿಯ ಸಂಸ್ಕಾರ ಶಿಕ್ಷಣವನ್ನ ಸಾಕಾರಗೊಳಿಸಿ ಒಂದು ಲಕ್ಷದ ನಲವತ್ತು ಸಾವಿರಕ್ಕಿಂತ ಹೆಚ್ಚಿನ ನಾಡಿನ ಮಕ್ಕಳಿಗೆ ವಿದ್ಯಾಪೋಷಕರಾಗಿರ್ತಕ್ಕಂಥ ಅಂತರ್ಯಾಮಿ ಗುರುಗಳು ಪರಮಪೂಜ್ಯ ಭೈರವೈಕ್ಯರು, ಯುಗ ಯೋಗಿಗಳು, ಶಿಕ್ಷಣ ಪ್ರೇಮಿಗಳು, ನಮ್ಮೆಲ್ಲ ಆರಾಧ್ಯ ದೇವರಾಗಿರ್ತಕ್ಕಂತಹ ಪರಮಪೂಜ್ಯ ಆದಿಚುಂಚನಗಿರಿಯ ಪೀಠಾಧ್ಯಕ್ಷರಾದ ಆಗಿದ್ದ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಅವರ ಪಾದಾರವಿಂದಗಳಲ್ಲಿ ನಾನು ಭಕ್ತಿಯಿಂದ ನಮಸ್ಕರಿಸಿ ಅವರ ಅಮೃತ ಹಸ್ತದಿಂದ ಒಂಬತ್ತು ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪರಮಪೂಜ್ಯ ಬಾಲಗಂಗಾಧರನಾಥ ಸ್ವಾಮಿ.
ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಪ್ರಾರಂಭಗೊಂಡಂತಹ ಈ ಸಂಸ್ಥೆ ಇಷ್ಟು ಬೃಹದಾಕಾರವಾಗಿ ಬೆಳೆಯಲು ಕಾರಣೀಕರ್ತರಾಗಿರ್ತಕ್ಕಂತಹ ಶಿವಸ್ವರೂಪಿ ದೈವ ಸ್ವರೂಪಿಗಳಾಗಿರ್ತಕ್ಕಂತಹ ಪರಮಯೋಗಿಗಳಾದ ಬಾಲಗಂಗಾಧರನಾಥ ಸ್ವಾಮಿಯನ್ನ ಮತ್ತೊಮ್ಮೆ ನಾನು ನಮಸ್ಕರಿಸಿ, ಇದರ ಜೊತೆಗೆ ಇವತ್ತಿನ ಆದಿಚುಂಚನಗಿರಿಯ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರುಗಳು, ಆದರ್ಶ ಗುರುಗಳಾಗಿರ್ತಕ್ಕಂತಹ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಆಹ್ವಾನವೆಂಬ ಕತ್ತಲೆಯಲ್ಲಿ ಕಲುಷಿತಗೊಂಡಿರುವ ಮಾನವನನ್ನ ನಿರ್ಮಲಗೊಳಿಸಿ, ಶುದ್ಧಿಗೊಳಿಸಿ, ಜ್ಞಾನವೆಂಬ ಬೆಳಕನ್ನ ಮಕ್ಕಳಿಗೆ, ನಾಡಿಗೆ ನೀಡಿ, ಅವನನ್ನು ಸುಜ್ಞಾನಿಯನ್ನಾಗಿ, ಯೋಗ್ಯ ವ್ಯಕ್ತಿಯನ್ನಾಗಿ ಮಾಡಲು ಒಬ್ಬ ಸಮರ್ಥ ಗುರು ಬೇಕು. ಆ ಸಮರ್ಥ ಗುರು ಇಲ್ಲದೆ ಹೋದರೆ ಜ್ಞಾನ ದೊರೆಯುವುದಿಲ್ಲ. ಜ್ಞಾನ ಇಲ್ಲದವನು ಪಶುಕ್ಕೆ ಸಮಾನ. ನಹಿ ಜ್ಞಾನ.